ಬೆಂಗಳೂರಿನಲ್ಲಿ ಮತ್ತೆ ನೆತ್ತರು ಇಟ್ಟಾಡಿದೆ. ನಿನ್ನೆ ರಾತ್ರಿ ನಡೆದ ಹತ್ಯೆಯನ್ನು ಕಂಡ ಬೆಂಗಳೂರಿನ ಜನರು ಬೆಚ್ಚಿ ಬೀಳುವುದು ಹಾಗಿರಲಿ, ಸ್ವತಃ ರಾಜಕಾರಣಿಗಳೇ ಹೆದರಿತಾರೆ. ಏಕೆಂದ್ರೆ ಈ ಕೊಲೆ ಆಗಿರೋದು ಯಾರೋ ಕಾಂಜಿ ಪಿಂಜಿ ಸಾಮಾನ್ಯ ಹುಡುಗನಲ್ಲ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಪವರ್ಫುಲ್ ಶಾಸಕ ಎನ್.ಎ. ಹ್ಯಾರಿಸ್ ಇವರ ಮಗ ನಲ್ಪಾಡ್ ಇವರಿಬ್ಬರಿಗೂ ಆಪ್ತನಾಗಿದ್ದ ಕಾಂಗ್ರೆಸ್ ಮುಖಂಡ ಹೈದರ್ ಅಲಿ ಹತ್ಯೆಯನ್ನ ನಿನ್ನೆ ರಾತ್ರಿ ನಟ್ಟ ನಡು ರಸ್ತೆಯಲ್ಲಿ ಹಂತಕರು ಲಾಂಗು ಮಚ್ಚು ಬೀಸಿ ಭೀಕರವಾಗಿ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಇದೇನ್ ಗುರು, ಇಷ್ಟು ಸ್ಟ್ರಾಂಗ್ ಪರ್ಸನ್ನ ಮುಟ್ಟೋಕೆ ಯಾರಿಗ್ ತಾನೇ ಮೀಟ್ರು ಇರುತ್ತೆ? ಯಾಕಂದ್ರೆ ಇವನ ಹಿಂದೆ ನೂರಾರು ಹುಡುಗರ ಗುಂಪೇ ಇರುತ್ತೆ. ಸಾಲದಕ್ಕೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡಿದ್ದಾರೆ. MLA N.A. Harris ಇವರುಗಳ ಸಾಥ್ ಇರುವಾಗ ಹೈದರ್ ಅಲಿಯನ್ನು ಕೊಲ್ಲಲು ಯಾರಿಂದ ಸಾಧ್ಯವಾಗುತ್ತೆ? ಹಾಗೊಮ್ಮೆ ಮುಟ್ಟಿದ್ರೆ ಇವರು ಇನ್ನೆಂತಹ ಸ್ಟ್ರಾಂಗ್ ಇರಬೇಡ ಅಂತ ಸಹಜವಾಗಿ ಎಲ್ಲರೂ ಮಾತನಾಡತೊಡಗಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಸರ್ಕಾರ ಇವಾಗ ಅಧಿಕಾರದಲ್ಲಿ ಬೇರೆ ಇದೆ. ಹೈದರ್ ಕೂಡ ಕಾಂಗ್ರೆಸ್ ಮುಖಂಡ. ಸಾಲದಕ್ಕೆ ಹೈದರ್ ಕೂಡ ನೂರಾರು ಹುಡುಗರನ್ನ ಮೇಂಟೈನ್ ಮಾಡ್ತಾ ಇರುವಂತಹ ವ್ಯಕ್ತಿ. ಕೊಲೆ ಮಾಡಿದ್ರೆ ನಮ್ಮನ್ನ ಅಷ್ಟು ಸುಲಭವಾಗಿ ಬಿಡುವ ಮಾತೇ ಇಲ್ಲ ಎನ್ನುವ ಪ್ರಜ್ಞೆ ಹತ್ಯೆ ಮಾಡಿದವರಿಗೂ ಇದ್ದೇ ಇರುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಕೊಂದು ಮುಗಿಸಿದ್ದಾರೆ ಅಂದ್ರೆ ಎದುರಾಳಿಯವರ ಗುಂಡಿಗೆ ಅದೆಷ್ಟು ಗಟ್ಟಿ ಇತ್ತು, ಇನ್ನೆಂತಹ ದ್ವೇಷ ಇತ್ತು ಎನ್ನುವ ಪ್ರಶ್ನೆ ಕಾಡುತ್ತಿದೆ. ಅಂದ ಹಾಗೆ ಕಾಂಗ್ರೆಸ್ ಮುಖಂಡ ಹೈದರ್ ಅಲಿಯ ಕೊಲೆ ನಡೆದಿರೋದು ಅಶೋಕನಗರ ಪೊಲೀಸ್ ಠಾಣೆಯ ಅನತಿ ದೂರದಲ್ಲಿ ಇರುವ ಅಶೋಕನಗರದ ಗರುಡ ಮಹಲ್ ಬಳಿ. ಸಮಯ ನಿನ್ನೆ ರಾತ್ರಿ 1 ಗಂಟೆ. ಇಷ್ಟೊತ್ತಿನಲ್ಲಿ ಹೆಂಗ್ ಸಿಕ್ಕಿದ ಹೈದರ್ ಅಲಿ? ಜೊತೆಗೆ ಯಾರೂ ಇರ್ಲಿಲ್ವಾ? ಕೊಂದವ್ರು ಯಾರು? ಯಾತಕ್ಕಾಗಿ ಕೊಂದ್ರು ಎನ್ನುವ ನೂರಾರು ಪ್ರಶ್ನೆಗಳು ಪೊಲೀಸರ ತಲೆಯಲ್ಲಿ ಕೊರೆದಿದೆ. ನಿನ್ನೆ ರಾತ್ರಿ ಹೈದರ್ ಅಲಿ ಲೈವ್ ಬ್ಯಾಂಡ್ನಲ್ಲಿ ವೀಕೆಂಡ್ ಪಾರ್ಟಿ ಮುಗಿಸಿ ಸ್ನೇಹಿತರ ಜೊತೆ ಹಿಂದಿರುಗ್ತಿದ್ರು. ಈ ವೇಳೆ ಬೈಕ್ನಲ್ಲಿ ಫಾಲೋ ಮಾಡ್ಕೊಂಡು ಬಂದ ಹಂತಕರು ಹೈದರ್ ಅಲಿಗೆ ಮಾತನಾಡೋದಕ್ಕೂ ಅವಕಾಶ ಮಾಡಿಕೊಡದೆ ಏಕಾಏಕಿ ಲಾಂಗು ಮಚ್ಚಿನಿಂದ ಬೀಸಿದ್ದಾರೆ. ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಈ ಸುದ್ದಿ ಸ್ನೇಹಿತರಿಗೆ ತಿಳಿದಿದೆ. ಬೋರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಹೈದರ್ ಅಲಿ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಹೈದರ್ ಅಲಿ ಆಸ್ಪತ್ರೆಯಲ್ಲಿ ಪ್ರಾಣ ಬಿಟ್ಟ ಸುದ್ದಿ ತಿಳಿದ ಬೆಂಬಲಿಗರು ನೂರಾರು ಸಂಖ್ಯೆಯಲ್ಲಿ ಆಸ್ಪತ್ರೆ ಮುಂದೆ ಜಮಾಯಿಸಿದ್ದಾರೆ. ಲಾಂಗು ಮಚ್ಚು ಜಳಪಿಸಿದ್ದಾರೆ. ಹೈದರ್ ಅಲಿ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಪೊಲೀಸರ ಮುಂದೆಯೇ ಆತನ ಬೆಂಬಲಿಗರು ಶಪಥ ಮಾಡಿರುವ ಘಟನೆಯೂ ಕೂಡ ನಡೆದಿದೆ. ಈ ವೇಳೆ ಆಸ್ಪತ್ರೆಯ ಮುಂಭಾಗ ನೂರಾರು ಸಂಖ್ಯೆಯಲ್ಲಿ ಸೇರಿದ ಜನರನ್ನು ಚದುರಿಸಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ.
ಸದ್ಯ ಹೈದರಾಲಿ ಹತ್ಯೆ ಪ್ರಕರಣ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಹಂತಕರ ಹುಡುಕಾಟಕ್ಕೆ ಪೊಲೀಸರು ಈಗಾಗಲೇ ಬಲೆ ಬೀಸಿರುವಂಥದ್ದು. ಹಂತಕರ ಬಂಧನ ಆದ ನಂತರವಷ್ಟೇ ಕೊಲೆಗೆ ನಿಖರ ಕಾರಣ ತಿಳಿದು ಬರಲಿದೆ. ಲವ್ ಬ್ಯಾಂಡ್ ಮ್ಯಾಟ್ರಿಗೆ ಏನಾದರೂ ಕಿರ್ಕಾಯ್ತಾ ಅಥವಾ ಹಳೆ ವೈಷಮ್ಯಕ್ಕೇನಾದರೂ ಕೊಲೆ ಆಗಿದೆಯಾ ಎಂದು ಪೊಲೀಸರ ತನಿಖೆಯಿಂದ ಅಷ್ಟೇ ತಿಳಿಯಬೇಕಿದೆ.
TV12 Kannada, ಇದು ಕನ್ನಡಿಗರ ಧ್ವನಿ.